ನಮಸ್ತೆ ಎಲ್ಲರಿಗೂ, welcome back to my channel. I hope ಎಲ್ಲರೂ ಆರಾಮಿರ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಕ್ಸ್ಟ್ರಾ ನೆಟ್ ಡಾಟಾ ಹಾಕಿಸ್ಕೊಂಡಿದ್ದೆ ನನ್ನ ಪ್ಯಾಕ, ಹಾಗಾಗಿ ಒಮ್ಮೆ ಎರಡು ಮೂರು ವೀಡಿಯೋನ ಎಡಿಟಿಂಗ್ ಮಾಡಿ ಇಟ್ಕೊಂಡಿದ್ದೆ. ಸೊ ಇದನ್ನ ಇವಾಗ ನಾನು ಶೇರ್ ಮಾಡ್ತೀನಿ. ಭಾರವಾದ ಮನಸ್ಸಿಂದ ಒಳ್ಳೆ ನಮ್ಮೂರಿಗೆ ಜರ್ನಿನ ಶುರು ಮಾಡ್ಕೊಂಡಿದ್ದೀವಿ ನೋಡ್ರಿ ಫ್ರೆಂಡ್ಸ. ಎಲ್ಲರಿಗೂ ಇದೇ ಥರ ಅನುಭವ ಆಗೇ ಆಗಿರುತ್ತೆ. ಬಟ್ ನಮ್ಮ ಲೈಫನ್ನು ನಾವು ಲೀಡ್ ಮಾಡಲೇಬೇಕಾಗ್ತದೆ ನೋಡ್ರಿ. ತವ್ರ ಮನೆ ಭಾಳ ದಿನದ ಇರಂಗಿಲ್ಲ ಫ್ರೆಂಡ್ಸ. ನಾವು ಆಲ್ರೆಡಿ ಬಾಗೇವಾಡಿಗೆ ಬಂದೀವಿ. ನಮ್ಮ ತಂಗಿ ನೋಡ್ರಿ ಪಾಪ ಮೊನ್ನೆ ನಾವು ಊರಿಗೆ ಹೋದಾಗ ನೀ ಏನರ ನಿಮ್ಮ ಊರಿಗೆ ಬಂದಾಗ ಮಾಡ್ತಿ ತಿನ್ನಿಸ್ತೀವ, ನಂಗೆ ಟೈಮೂ ಸಿಕ್ಕಿಲ್ಲ, ಏನು ಮಾಡೋಕೆ ಕಟ್ಟೋಕೆ ಆಗಿಲ್ಲ, ಒಳ್ಳೆ ಸೊಲ್ಲಾಪುರಕ್ಕೂ ನೀ ಲೇಟಾಗಿ ಹೋಗೋಕ್ಕಿದ್ದೆ, ಹಂಗಾಗಿ ಏನೂ ಮಾಡೋದಾಗಲಿಲ್ಲ ಅಂತೇಳಿ. ನಮ್ಗೆ ಚುರುಮುರಿ ಇಷ್ಟ ನೋಡ್ರಿ. ಹಾಗಾಗಿ ಮತ್ತು ನೀವು ಬಾಗೇವಾಡಿ ಸನಿ ಮಾಡೋಣ ಫೋನ್ ಹಚ್ಚಿರಿ ಅಂದಿದ್ಲು. ಏನು ಬೇಡವಾ ಬೆಟ್ಟಗಂಗಿದ್ರೆ ಅಷ್ಟೇ ಬೆಟ್ಟಾಗ ಅಂದಿದ್ದೆ. ಮತ್ತು ಆಕೆ ಚುರುಮುರಿ ಚೀಲನ ನಮ್ಮ ಸಂಬಂಧ ತೊಗೊಂಡು ಬಾಗೇವಾಡಿ ಬಸ್ ಸ್ಟ್ಯಾಂಡ್ನಾಗ ನಿಂತಿದ್ಲಲ್ಲ ನೋಡ್ರಿ ಫ್ರೆಂಡ್ಸ. ಒಂಥರ ನನಗಂತೂ ಆಮೇಲೆ ಹೆಂಗೆ ಅನ್ಸಿತ್ತು ಮನ್ಸಿಗೆ, ಒಂಥರ ಒಟ್ಟು ಕಳ್ಳು ಇಚ್ಚಿಗ್ದಂಗೆ ಆದಂಗೆ ಅನ್ಸಕತ್ತು ಬಿಟ್ಟಿತ್ತು ನೋಡ್ರಿ. ನಾವು ಒಂದೇ ಹೊಟ್ಟೆ ಒಂದೇ ಮನೆ ಹುಟ್ಟಿ ಬೆಳೆದವರು, ಒಂದೊಂದು ಊರಿಗೆ ಒಬ್ಬೊಬ್ರು ಸೇರಿಬಿಟ್ಟಿವಿ. ಅದು ಅಂತೂ ಈ ಸದ್ಯಕ್ಕೆ ನಮ್ಮ ಜೀವನ ಇದೇ ರಿಯಾಲಿಟಿ ಮಾಡಲೇಬೇಕು. ಆದರೂ ಒಮ್ಮೊಮ್ಮೆ ಏನೇನೋ ಅನ್ಸ್ಬಿಡ್ತೈತೆ ನೋಡ್ರಿ ಒಂದು ಕ್ಷಣದೊಳಗೆ. ನೋಡ್ರಿ ಪಾಪ ಆಕಿ ನಮಗೋಸ್ಕರ ಮತ್ತು ಚುರುಮುರಿ ಚೀಲ ದೊಡ್ಡದೇ ತೊಗೊಂಡ್ಬಿಟ್ಟಿದ್ದಳ್ರಿ. ನಾ ಬ್ಯಾಡನೇ ಅಂತ ಹೇಳಿದ್ದೆ, ಬಟ್ ಆದರೂ ಆಕಿ ಕೇಳಿಲ್ಲ. ಹುಡುಗರೆಲ್ಲ ಬರೀ ಸೂಸ್ಲ ಸೂಸ್ಲ ಅಂತಾವು. ಇರಲಿ ಬಿಡು, ನಾನು ಏನು ಕಟ್ಟೋದಾಗಿಲ್ಲ ಮಾಡೋದಾಗಿಲ್ಲ, ಇದನ್ನಾರ ಕೊಡಿಸ್ತೀನಿ ಅಂತ ಅಂದ್ಕೊಂಡ್ಲು. ಮತ್ತು ತಂದು ತೊಗೊಂಡು ನಿಂತಿದ್ದಳ್ರಿ. ನಾವು ಬಸ್ನಾಗ ಕೈ ಮಾಡಿದ್ವಿ, ಮತ್ತು ಬಂದ್ಲು ನೋಡ್ರಿ. ಬಂದು ಇಳಿಯೋರು ಅಷ್ಟೇ ಇದ್ದರು, ಏರೋರು ಅಷ್ಟೇ ಇದ್ದರು. ಮತ್ತು ನಮಗೋಸ್ಕರ ಈ ಚುರುಮುರಿ ಚೀಲ ತೊಗೊಂಬಂದ್ಲು. ಎಲ್ಲರೂ ರತ್ನ ಸಿಸ್ಟರ್ ಸೂಪರ್ ಸೂಪರ್ ಅಂತ ಹಂಗೆ ಮಾಡ್ತಾನೆ ಇರ್ತೀರಿ. Thank you so much. ನಿಮ್ಮ ಪ್ರೀತಿ ನಮ್ಮ ಫ್ಯಾಮಿಲಿ ಮ್ಯಾಗ, ನಮ್ಮ ಅಕ್ಕ ತಂಗಿಯರ ಮ್ಯಾಗ ಇರಲಿ ಅಂತೀನಿ ನೋಡ್ರಿ. ಕಿಚ್ ಮತ್ತು ಹುಡುಗರಿಗೆ ಕುರ್ಕುರಿನೂ ಕೂಡ ತೊಗೊಂಡು ಬಂದಿದ್ಲು. ಹಾಗೆ ಏನು ಟೈಮ ಸಿಗ್ಲಿಲ್ಲ ನೋಡ್ರಿ ಫ್ರೆಂಡ್ಸ. ಹಾಗೆ ಆಕಿ ಕೊಟ್ಟು ಪುರ್ಸತಿ ಇಲ್ಲಾರ್ದ ಬಸ್ ಬಿಡಕತ್ತು ಬಿಡ್ತು. ಒಂಥರ ಅಳು ಬಂದಂಗೆ ಆಕತ್ತು ಬಿಟ್ಟಿತ್ತು ನನಗಂತ್ರೂ. ಅಲ್ಲಿ ಅವರು ಹೋಗೋತ್ನಾಗ ಒಂಥರ ಜ್ವಾಳ ಎಳ್ದಂಗೆ ಆಗ್ಬಿಡ್ತು. ಮತ್ತು ಇಲ್ಲಿ ಬರೋಣ ಈಕಿ ಬೆಟ್ಟ ಅನ್ನೋದು ಅನಿಸ್ತಿತ್ತು. ಮತ್ತು ನೋಡ್ರಿ ಈಕಿನ ಕೊಡು ಕೊಡೋದ್ರಾಗ ಗಾಡಿ ಬಿಡಕತ್ತು ಬಿಡ್ತು. ಹುಡುಗರಿಗೆಲ್ಲ ಆ ಥರ ಎಲ್ಲ ಮಾಡಿದ್ಲು ನೋಡ್ರಿ ಫ್ರೆಂಡ್ಸ. ಟೈಮ ಸಿಗಲಿಲ್ಲ, ಒಂದು 10 ನಿಮಿಷನೂ ನಿಂದ್ರದಾಗಲಿಲ್ಲ, ಏನಿಲ್ಲ. ಬಸ್ ಬಿಡಾಕತ್ತು ಬಿಡ್ತು. ಒಂಥರ ಅಳು ಭಾರವಾದ ಮನಸ್ಸು, ಒಂಥರ ನನ್ನ ಗಂಟ್ಲು ಹಿಚ್ಕಿದ ಹಂಗನೆ ಅಂತ ಅನ್ಸಕತ್ತು ಬಿಡ್ತು ನೋಡ್ರಿ ಫ್ರೆಂಡ್ಸ. ಹಂಗೆ ಮುಂದೆ ಹೋಗ್ತಾರೆ ನೋಡ್ರಿ. ಬಿಸಿ ಬಿಸಿ ಸ್ವೀಟ್ ಕಾರ್ನ್ ಇದ್ವು, ಮತ್ತು ಸ್ವೀಟ್ ಕಾರ್ನು ಕೂಡ ಹಾಗೆ ಕೊಟ್ಲು. ಅದನ್ನೇ ತಿನ್ಕೋತ ನಾವು ಕೂಡ ಒಂಥರ ಬೇಜಾರಾದಂಗೆ ಅಂತ ಅನ್ಸಕತ್ತು ಬಿಟ್ಟಿತ್ತು. ಸೊ ಏನು ಮಾಡೋದು, ನಮ್ಮ ಲೈಫ, ನಾವು ಅದಕ್ಕೆ ಒಳ್ಳೆ ರಿಟರ್ನ್ ಬರಲೇಬೇಕು, ರಿಟರ್ನ್ ತೊಗೊಳ್ಳೇಬೇಕು. ಬಟ್ ಇದೇ ಪ್ರೀತಿ, ಇದೇ ಪ್ರೋತ್ಸಾಹ, ಇದೇ ರೀತಿಯಾದಂಥ ನಿಮ್ಮೆಲ್ಲರ ಒಂದು ಆಶೀರ್ವಾದ ನಮ್ಮ ಕುಟುಂಬದ ಮ್ಯಾಗ ಸದಾ ಇರುತ್ತೆ. ರಾಯರ ಆಶೀರ್ವಾದ, ನಮ್ಮೆಲ್ಲರ ಒಂದು ಒಗ್ಗಟ್ಟು ಇದೇ ಥರ ಇರಲಿ. ನಿಮ್ಮೆಲ್ಲರ ಒಂದು ಆಶೀರ್ವಾದದಿಂದ ಇದು ಸದಾಕಾಲ ಚಿರಕಾಲ ಉಳೀಲಿ ಅಂತೇಳಿ ಕೇಳ್ಕೊಳ್ತಾ ಬರ್ರಿ ಸೊಲ್ಲಾಪುರಕ್ಕೆ ಜರ್ನಿ ಶುರು ಮಾಡೀವಿ.
ಸರಿ ಅಲ್ಲೇ.
ಹಂಡಿ ಎಮ್ಮಿ ಹಂಡಿ ನರಬೆಂಚಿನಾಗ ಎಮ್ಮಿ ಹಂಡಿ ಮಾಡ್ತಾವು. ನರಬೆಂಚಿನಾಗ ಎಮ್ಮಿ ಹಂಡಿ ಮಾಡ್ತಾವು.
ಲಗೇಜ್ ಭಾಳ ಇರೋದ್ರಿಂದ ಮತ್ತು ಗದ್ದಲ ಇರ್ತೈತೆ ರೀ. ಇರೋ ತನನೂ ಪುರ್ಸೊತ್ತಿಗೆ ಮಾಡಲ್ಲ, ಇಳೋ ತನನೂ ಪುರ್ಸೊತ್ತಿಗೆ ಮಾಡಲ್ಲ ಮಂದಿ. ನನಗಂತೂ ಗಸಗಸ ಅವನ್ನೆಲ್ಲ ಲಗೇಜ್ ತೊಗೊಂಡು ಇಳೋದನ್ನು ಆಗಲ್ಲ. ಸೊ ಮತ್ತು ಬಿಜಾಪುರ ಥರನೇ ಬಂದು ಬಿಡ್ತೀನಿ ಅಂದಿದ್ರು ಸರು ಮತ್ತು ಸೃಷ್ಟಿಯವರೆಲ್ಲರೂ. ಬೇಡವ ಸುಮ್ಮನೆ ಯಾಕೆ ಬೇಡ, ಮತ್ತು ರಿಟರ್ನ್ ಹೋಗಕ್ಕೆ ನಿಮ್ಗೂ ಹೈರಾಣಿ, ಮನ್ಯಾಗ ಓಂ ಪುಟ್ಟ ಒಬ್ಬನೇ ಅದಾನ, ಅವಾಗ ಸಂಭಾಳ್ಸೋದು ಆಗಲ್ಲ ರೀ. ಸೊ ಯಾಕಂದ್ರೆ ಸಣ್ಣ ಹುಡುಗತ್ತ ನೋಡ್ರಿ, ಹಾಗಾಗಿ. ಸೊ ಇವಾಗ ನಾವು ಮತ್ತು ಮುಂದೆ ಬಂದ್ವಿ. ಅಯ್ಯೋ, ಒಂಥರ ಕೇಳಕ್ಕೂ ಹೋಗ್ಬೇಡ್ರಿ, ಲೈಟಾಗಿ ನೆಗಡಿ ಕೂಡ ಬಂದಿತ್ತು, ತಲೆನೋವು ಕೂಡ ಇತ್ತು. ಗಾಳಿಯೊಳಗೆ ಜರ್ನಿ ಕೂಡ ನಮ್ಮದು ಸ್ಟಾರ್ಟ್ ಆಗಿಬಿಟ್ಟೈತಿ. ಏನು ಮಾಡೋದು ಫ್ರೆಂಡ್ಸ?
ಏ ಪಟ ಪಟ ಉತ್ತರ ಉತ್ತರ
ನಾವು ಹಿಂದಿನ ಸೀಟಿಗೆ ಕುಂತಿದ್ದೆ ಚಲೋ ಆಯಿತು ಒಂದು ರೀತಿಲಿ. ಒಂದು ರೀತಿಲಿ ಎಲ್ಲ ದಲ್ಕಿಗೆ ಒಂಥರ ಮೈಕೈ ನೋವ್ದಂಗನ ಕತ್ಬಿಡ್ತ್ರಿ ಫ್ರೆಂಡ್ಸ. ಬಟ್ ಲಗೇಜು ಮಕ್ಳ ಸಂಬಂಧ ನಾ ಹಿಂದೆ ಆರಾಮಾಗಿ ಇಳಿಬೋದು ಅಂತ ಅಂದ್ಕೊಂಡು ಅಲ್ಲೇ ಕುಂತೆ. ಹಾಗೆ ಲಗೂಟ್ ಇಳ್ಕೊಂಡು ಬಿಟ್ವಿ. ಮತ್ತು ಇಲ್ಲಿ ಸಿಟಿ ಬಸ್ಸಿಗೆ ವೇಟ್ ಮಾಡ್ತಿದ್ವಿ. ಅಲ್ಲೇ ನಿಂತ್ವಿ. ಇನ್ನು ಬಸ್ ಬರೋದ್ರಾಗ ಹತ್ತಿ ಬಿಡತ್ತಿದ್ರು. ಅಂದ್ರೆ ಈಗ ಹಳೆ ಬಸ್ ಸ್ಟ್ಯಾಂಡಿಂದ ಈಗ ಹೊಸ ಬಸ್ ಸ್ಟ್ಯಾಂಡ್ ಗೋದಾವರಿ ಬಸ್ ಸ್ಟ್ಯಾಂಡಿಗೆ. ಇವ್ರು ಅಣ್ಣಾರು ಮಾತಾಡ್ಸಕತ್ತಾರ ನೋಡ್ರಿ, ಇಲ್ಲಿ ವೈಟ್ ಶರ್ಟ್ ಹಾಕ್ಕೊಂಡವ್ರು. ಎಲ್ಲಿ ಹೋಗೋರವಿ ನೀವು ಅಂತ ಕೇಳತ್ತಿದ್ರು. ಹಿಂಗ್ರಿ ಸೊಲ್ಲಾಪುರಕ್ಕೆ ಹೋಗ್ಬೇಕಂದನ. ನೀವು ಹಿಂಗೆ ಲೇಟ್ ಮಾಡ್ಕೊತ ನಿಂತ್ರೆ ಈ ಚಂತನ ಹಿಂಗೆ ಇವು ಗರ್ದಿ ಇರೋದೇನೆ, ಗದ್ಲಿರೋದೇನೆ, ನೀವು ಹೆಂಗಾರ ಮಾಡಿ ಹತ್ತಿದ್ರೆ ಲಗುಟ್ಟ ಊರಿಗೆ ಹೋಗ್ತೀರಿ ನೋಡವ್ವ ಮಳೆ ಮಾರಿನ ದಿನ ಅನ್ನಕತ್ತಿದ್ರು. ಸೊ ಆಮೇಲೆ ಮತ್ತು ಬಸ್ ಹಿಡ್ಕೊಂಡ್ವಿ ನಾವು. ಗದ್ದಲ್ದಾಗ ಹಂಗೆ ಎಕ್ಕರ್ಲಾಡ್ಕೊತ ಬಸ್ಸು ಹತ್ತಿದ್ವಿ. ಚುರ್ಮುರು ಚೀಲ, ಬ್ಯಾಗು ಎಲ್ಲನೂ ಕೂಡ ತೊಗೊಂಡು, ಹುಡುಗರ್ನು ಕೂಡ ಕರ್ಕೊಂಡು ಫೈನಲಿ ನಾವು ಕೂಡ ಗೋದಾವರಿ ಸಿಟಿ ಬಸ್ಸಿಗೆ ಹತ್ತಿದ್ವಿ. ಈಗ ನೋಡ್ರಿ, ಹಳೆ ಬಸ್ ಸ್ಟ್ಯಾಂಡ್ಲಿಂದ ಹೊಸ ಬಸ್ ಸ್ಟ್ಯಾಂಡಿಗೆ ಬಂದೀವಿ. ಓಡಾಡ್ಬಾರ್ದು ಅಪ್ಪು ಹಂಗ. ಹೊಸ ಬಸ್ ಸ್ಟ್ಯಾಂಡಿಗೆ ಬಂದು ನೋಡ್ರಿ. ಇಷ್ಟೆಲ್ಲ ಲಗೇಜ, ನಾಲ್ಕು ಲಗೇಜ ಇಳಿಸ್ಕೊಂಡು, ಇವ್ ಮಕ್ಕಳನ್ನ ಇಳಿಸ್ಕೊಂಡು ಈ ಸದ್ಯಕ್ಕೆ ಇಲ್ಲಿ ನಿಂತೀವಿ. ಈಗ ಆ ಕಡೆ ಬಸ್ಗಳು ಎಲ್ಲಿ ನಿಂದಿರ್ತಾವ ಅಲ್ಲಿ ಹೋಗ್ಬೇಕು ನೋಡ್ರಿ. ಆಯ್ತಾ ಅಪ್ಪು, ಹಂಗೆ ಓಡಾಡ್ಬೇಡ. ನಾಯಿಗಳು ಅದಾವ್ರಿ, ಅದರಿಂದ ಬೆನ್ನು ಹತ್ತೇನಿ ನನ್ನ ಮಗ. ಇವು ಆ ಲಗೇಜ್ ಏನೋ ತೊಗೊಂಬರ್ಬಾರ್ದು ಅನ್ನಂಗಂತ ಅನ್ಸ್ಬಿಡ್ತೈತ್ರಿ. ಅಂದ್ರು ನಮ್ಮ ಮಮ್ಮಿ ಕೇಳಲ್ಲ, ಅದು ಇದು ಮಾಡೇ ಬಿಡ್ತಾಳೆ ಏನಾರ ಏನಾರ. ಮತ್ತು ಇದು ಅಂದ್ರೆ ಎಕ್ಸ್ಟ್ರಾ ಆ್ಯಡ್ ಆಯ್ತು ನೋಡ್ರಿ ಚುರುಮುರು ಚೀಲ. ಅವು ಪ್ರೀತಿಯಿಂದ ಕಳಿಸ್ತಾರೆ ಖರೆ. ಈಗ ಭಾಳ ಕಸ ಮಂದಿ ಇದ್ರೆ ಏನು ಅನ್ಸಲ್ಲ.
ಅಂದ್ರು ಸ್ನೇಹ ಹ್ಯಾಂಡಲ್ ಮಾಡ್ತಾಳ್ರಿ ಸ್ವಲ್ಪ. ಆಕೆ ತಳಗೆ ಇಳಿದ್ನ ಕೊಟ್ನೆ ಅಂದ್ರೆ ಮ್ಯಾಗಿನೂ ಬಡ ಬಡ ಇಡ್ತಾಳೆ ಇಲ್ಲಿ. ಸ್ವಲ್ಪ ಇಲ್ಲೇ ಇಲ್ರಿ ಇವ ಕೆಟ್ಟ ಮೆತ್ತಗಂದ್ರೆ ಬಾರೋ ಈ ಪಿಲ್ಲೆ ಕೆಟ್ಟ ಮೆತ್ತಗ್ರಿ. ಹೋಗೋಣ ಮಾವ, ಬರ್ರಿ ಈಗ ಆ ಕಡೆ ಹೋಗಮ್ಮಂತ.
बसला
ಹಾಂ ನೋಡ್ರಿ, ಇಳಿದ್ರಾಗ ಮಂದಿ ನಿಂತು ಬಿಡ್ತಾರ್ರಿ. ಒಟ್ಟ ಇಳಿಯರಿಗೆ ಇಳಿಗೊಡಲ್ಲ, ಹತ್ತವ್ರಿಗೆ ಹತ್ತಗೊಡಲ್ಲ. ಯಪ್ಪೋ, ಈಗ ಫ್ರೀ ಬಸ್ ಫ್ರೀ ಟಿಕೆಟ್ದೊಂದು ಜಗ್ಗಿ ಏರಿಯಾ ನಡ್ದೈತ್ರಿ. ಹೋಗೋಣ.
कुठल्या बसला जाता?
ಹಾಂ.
आता कुठ?
ಮುಖ ನೋಡಿ ಹೆಂಗೈತೆ ನಮ್ದು. ಈ ಕಡೆ ನೋಡಿ. ನಡ್ರಿ ಹೋಗೋಣ ಈ ಸದ್ಯಕ್ಕೆ ಆ ಕಡೆ ಬಸ್ ಹಿಡಿಯಮ್ಮಂತ. ನಮ್ಮ ಹುಡುಗಿ ನೋಡ್ರಿ, ತಲೆ ಮ್ಯಾಗ ಒರೆಸ್ಬಿಡು ಮಮ್ಮಿ ಅಂದ್ಲು. ಇವಾಗ ಅದನ್ನ ಹಿಡ್ಕೊಂಡು ನಡ್ದನ್ರಿ. ಚುರ್ಮುರ್ ಚೀಲ, ಇದೊಂದು ದೊಡ್ಡ ಬ್ಯಾಗ ತೊಗೊಂಡು ಅಷ್ಟೇ ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ಸ್ ಇಲ್ಲಿಂದನೇ ತೊಗೊಂಡ್ರೆ ಆಯ್ತು ಅಂತೇಳಿ. ಈಗ ಇಲ್ಲಿಂದ ನಾವು ಅಲ್ಲಿ ಹೋಗ್ಬೇಕು ನೋಡ್ರಿ, ದಾಟ್ಬೇಕು. ಹೋಗೋಣ ಬರ್ರಿ. ನನ್ನ ಮಕ್ಳು ಗಟ್ಟಿ ಅದ ನೋಡ್ರಿ ಫ್ರೆಂಡ್ಸ್, ಖರೇನೆ. ಸ್ನೇಹ ಹೊತ್ಕೊಂಬಿಟ್ಲು ನೋಡ್ರಿ ಅದನ್ನ. ಓ ಭಯ್ಯ, कुठे गेले का पाणी मला?
मम्मी इथं आहे.
ಸರಿ ಸರಿ ಇಲ್ಲ. ವಡಾಪಾವ್, ವಡಾಪಾವ್, ವಡಾಪಾವ್ ರೀ, ವಡಾಪಾವ. ಓ ವಡಾಪಾವ್, ವಡಾಪಾವ್ ರೀ, ವಡಾಪಾವ್ ಕೊಡನ್ರಿ. ವಡಾಪಾವ್ ರೀ, ವಡಾಪಾವ್, ವಡಾಪಾವ್.
ಕುಡಿ. ಏ.
ನೀರು, ನೀರು. ಸೋಲಾಪುರ.
ಕುಡಿಬೇಡ. ಮತ್ತು ಇಲ್ಲಿ ನಾವು ಗೋದಾವರಿ ಬಸ್ ಸ್ಟ್ಯಾಂಡ್ನ್ಯಾಗ ಮತ್ತು ಬಸ್ಸಿಗೆ ಹತ್ತಿದ್ವಿ. ಇಲ್ಲೂ ಕೂಡ ಅಷ್ಟೇ ಭಾಳ ರಶ್ ಫ್ರೆಂಡ್ಸ. ನಾವೇ ಮನೆಗೆ ಇರ್ತೀವಿ, ಬಟ್ ನಾ ಹೊರಗಿನ ಜನ ಸಿಕ್ಕಾಪಟ್ಟೆ ಜರ್ನಿ ಮಾಡ್ತಿರ್ತಾರೆ. ಬಟ್ ನನಗೆ ಅನಿಸಿತು, ನಾವು ಎಲೆ ಮರಿ ಕಾಯಿ ಥರ ಮನ್ಯಾಗ ಇರ್ತೀವಿ, ನಮ್ಗೆ ಗೊತ್ತಾಗಂಗಿಲ್ಲ. ಯಾವಾಗ ಒಮ್ಮೆ ನಾವು ಹೊರಗೆ ಬರ್ತೀವಿ. ಬಟ್ ಜನರು ಅವ್ರವ್ರ ಅವಶ್ಯಕತೆಗೆ ಅವ್ರವ್ರ ಕೆಲಸ ಕಾರ್ಯಗಳಿಗೆ ಅಡ್ಡಾಡಲೇಬೇಕು. ಸೊ ಇವಾಗ ನೋಡಿರಿ, ಮತ್ತು ಈಗ ಹತ್ತತ್ರಾಗ ಬಸ್ಸನ್ನು ಕೂಡ ಫುಲ್ ಅಂದ್ರೆ ಕರ್ಚಿಪ್ಪು ಏನಾದರೂ ಒಂದೊಂದು ಒಕ್ಕಟ್ಟು ಬಿಡ್ತಾರೆ ರೀ. ಅದು ಸೀಟ್ ನಮ್ದು ಬುಕ್ ಮಾಡ್ಕೊಂಡಿವಿ ಅನ್ನೋ ಥರ ಮಾಡಿಬಿಡ್ತಾರೆ. ನನಗೆ ಆ ಥರ ಕುರ್ಲಾಡ್ ಓಡಾಡೋದೂ ಆಗಲಿಲ್ಲ. ಅದ್ರಾಗ ಆ ಕಡೆ ಈ ಕಡೆ ಬಸ್ ಓಡಾಡ್ತಿರ್ತಾವೆ ರೀ. ನನಗೆ ಯಾವಾಗ ಹೊರಗೆ ಬೀಳೋದು ಭಾಳ ಕಡಿಮೆ. ಒಟ್ಟು ಮಕ್ಕಳು ನೋಡ್ಕೋತ ಏನಕ್ಕೆ ಇರ್ಲಕ್ಕ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಗರ್ದ್ಯಾಗ ಹೋದ್ರೂ ಪರವಾಗಿಲ್ಲ, ಹಿಂದಾಗಡೆ ಒಟ್ನಲ್ಲಿ ಮಕ್ಕಳನ್ನ ಹುಷಾರಾಗಿ ಕರ್ಕೊಂಡು ಹೋಗ್ಬೇಕು ಅನ್ನೋದು ಒಂದೇ ನನ್ನ ತಲೆಯಾಗ ಇರುವಂಥದ್ದು. ಭಯ ಭಯ ಆಗ್ಬಿಡ್ತೈತೆ ರೀ ಫ್ರೆಂಡ್ಸ ಒಬ್ಬರೇ ಜರ್ನಿ ಮಾಡೋದಂತೂ ನನಗೆ. ಸೊ ಫೈನಲಿ ಸದ್ಯಕ್ಕೆ ಸೊಲ್ಲಾಪುರ ಬಸ್ಸಿಗೆ ಹತ್ತೀವಿ ನೋಡ್ರಿ.
ಸೋಲಾಪುರ ಬಸ್ಸಿಗೆ ಹತ್ತಿದಾದ್ಮ್ಯಾಗ ಅಲ್ಲಿ ಸ್ವಲ್ಪ ನೀರು ತೊಗೊಂಡು ನೋಡ್ರಿ ಫ್ರೆಂಡ್ಸ್. ನಮಗೆ ಅಲ್ಲೇ ಸ್ವಲ್ಪ ನೀರು ಇಲ್ಲೇ ಭಾಳ ನೀರಡಿಕೆ ಆಗತ್ತೆ ಅನ್ನಕತ್ತಿದ್ದ, ನೀರು ಕೊಟ್ವಿ. ಮತ್ತು ಅದಾದ್ಮ್ಯಾಗ ಸ್ವಲ್ಪ ಹಸಿವಾದಂಗೆ ಆಗ್ಬಿಡ್ತು. ಇಷ್ಟೆಲ್ಲ ತೊಗೊಂಡು ಎಲ್ಲಿ ಹೋಗೋದು, ತಿನ್ನೋದು, ಇಳೋದು ಆಗಲೇ ಇಲ್ಲ. ಮತ್ತು ರತ್ನ ಮೆಕ್ಕಿ ತೆನೆ ಕೊಡ್ಸಿದ್ಲು ನೋಡ್ರಿ, ಸ್ವೀಟ್ ಕಾರ್ನ. ಅವು ಮಸ್ತ್ ಇದ್ದವು ರೀ, ಇನ್ನು ಬೆಚ್ಚಗೆ ಅಂತ ಅನ್ಸಕತ್ತಿದ್ವು. ಕ್ಲೈಮೇಟ್ ಅಂತೂ ಮೋಡ ಮುಸ್ಕಿದ ವಾತಾವರಣ ಇತ್ತಲ್ಲ, ಹಾಗಾಗಿ. ಮತ್ತು ಹಸಿವು ಆಗೈತನ ಅವ್ವ ಚುರುಮುರಿ ಅದೆಲ್ಲ ಕೊಟ್ಟು ಕಳ್ಸಿದ್ರು ಬಿಡ್ರಿ. ಸೊ ಮೊದಲು ಮೆಕ್ಕಿ ತೆನೆ ತಿನ್ರಪ್ಪ, ಮತ್ತು ಮುಂದೆ ಏನರ ಬಜ್ಜಿ ಗಿಜ್ಜಿ ಜಳಕ್ಯಾಗ ಬಂದ್ರೆ ತೊಗೊಳಮಂತ ಕೇಸಿ ಅಂದೆ. ಇಲ್ಲಿ ನೋಡು ಸ್ನೇಹ.
ಮಮ್ಮಿ, ನಾನು
ನೋಡ್ರಿ, ಆ ಕಡೆಯಿಂದ ಫುಲ್ ಸೀಟ್ ಫುಲ್ ಆಗಿದ್ವು. ನಾವು ಈ ಬಸ್ಸಿನ್ಯಾಗೂ ನಾವು ಹಿಂದನೇ ಕುಂತ್ವಿ ನೋಡ್ರಿ. ನಾವು ಇಲ್ಲಿ ಬಸ್ ಸ್ಟ್ಯಾಂಡ್ ಇಳಿದ್ರಾಗ ನಮ್ಮ ಮನೆಯವರು ಬಂದು ನಿಂತಾರ ನೋಡ್ರಿ ಫ್ರೆಂಡ್ಸ. ಅಲ್ಲಿ ಸ್ವಲ್ಪ ಗಲೀಜು ಐತೆ ಅಂತೇಳಿ ನಾನು ಇವೆರಡು ಬ್ಯಾಗನ್ನ ಈ ಕಡೆ ತೊಗೊಂಬಂದು ಫೋನ್ ಮಾಡಿದ್ರೆ ಅಂತ ಅನ್ಕೊಂಡೆ. ಈ ಬಸ್ಗಳು ಮ್ಯಾಗ ಮ್ಯಾಗ ಬರೋತ್ತೀರಿ, ಆ ಕಡೆ ಅವ್ರಾದ್ರೆ ಈ ಕಡೆ ನಾನು ಅದೇ. ಬಸ್ ಪಾಸ್ ಮಾಡಿ ಹೋಗೋದ್ರಾಗೆ ಯಜಮಾನ್ರು ಕಂಡ್ರು ನೋಡ್ರಿ, ಖುಷಿ ಆಯ್ತು. ಆ ಬಾ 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 ಬಾ, ಒಂದು ರಿಕ್ಷಾ ಮಾಡ್ಕೊಂಡು ಹೋಗ್ಬೇಕು ಅಂತ ಅನ್ಕೊಂಡೀವಿ. ಎಕ್ಕರ್ಲಾಡಕತ್ತಾರ ನೋಡ್ರಿ ಗಾಡಿ ಒಳಗೆ. ಓ ಆಗಲ್ಲ ಆಡೋದು ಬಾ ಸ್ನೇಹ. ರಿಕ್ಷಾ ಮಾಡಿದ್ರೆ ಬೇಸ್ರಿ, ಹುಡುಗರು ಮತ್ತೆ ಇಷ್ಟು ಬ್ಯಾಗು. ಏ ಏ, ಏ. ಬರೋಷ್ಟೊತ್ತಿಗೆ ಯಜಮಾನ್ರಿಗೆ ಕಾಲ್ ಮಾಡಿದ್ವಿ, ಅವರು ಕೂಡ ಬಂದು ನಿಂತಿದ್ರು. ಸೊ ಇವಾಗ ಮತ್ತೆ ನಮ್ಮ ಮನೆಗೆ ಬಂದ್ವಿ ನೋಡ್ರಿ. ಅಂದ್ರೆ ಫಸ್ಟ್ ಸ್ನೇಹನ ಒಂದು ಸ್ವಲ್ಪ ಬ್ಯಾಗನ್ನ ಗಾಡಿ ಮ್ಯಾಗ ಬಿಟ್ಟು ಬಂದರು. ಅದಾದ್ಮ್ಯಾಗ ಏನೈತಿ, ನಾನು ಮತ್ತು ಯಜಮಾನ್ರು ಪಿಲ್ಲು ಬಂದೀವಂತ ನನಗೆ ಹೇಳ್ಬೋದು ನೋಡ್ರಿ ಫ್ರೆಂಡ್ಸ. ಬರ್ರಿ, ಬ್ಯಾಕ್ ಟು ಸೊಲ್ಲಾಪುರ್ ಬ್ಲಾಗ್ ಅಂತ ಹೇಳ್ತೀನಿ. ಆ ಒಂದು ಊರಿನ ವಾತಾವರಣದ ವಿಡಿಯೋಗಳು ಭಾಳ ಜನ ಇಷ್ಟಪಡ್ತೀರಿ. ಎಲ್ಲಿ ಹೆಂಗಿರ್ತೀವಿ, ಯಾವ ಥರ ಐತಿ ಲೈಫ್ ಎಲ್ಲನೂ ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತಾನೆ ಇರ್ತೀನಿ. ಇಲ್ಲಿ ಬಂದ್ರೆ ನಮ್ಮ ನಮ್ಮ ಲೈಫ ಇಷ್ಟೇ ಇರ್ತೈತಿ, ಅಲ್ಲೆಲ್ಲ ಚೆನ್ನಾಗಿರ್ತಾರೆ, ವಾತಾವರಣ ಚೆನ್ನಾಗಿರ್ತಂತ ನೀವು ಅಂದ್ಕೊಂಡು ಈ ವಿಡಿಯೋಕ್ಕೆ ಸಪೋರ್ಟ್ ಮಾಡ್ದೇ ಇರಬೇಡ್ರಿ.
ಎಲ್ಲನೂ ಕೂಡ ಪ್ರೀತಿಯಿಂದ ನಮ್ಮ ಲೈಫ್ ಹೆಂಗೆ ಥರ ಐತೆ ಅಂತೇಳಿ ಒಂದು ಖುಷಿಯಿಂದ ನೋಡಿದ್ರೆ ಈ ವಿಡಿಯೋಗಳು ಕೂಡ ನಿಮ್ಗೆ ತುಂಬಾ ಚೆನ್ನಾಗಿ ಅನ್ನಿಸ್ತಾವೆ. ನಮ್ಮ ಲೈಫ ಅಲ್ಲಿಂದ ಇಲ್ತಾನೆ ಯಾವ ಥರ ಐತಿ, 4 ವರ್ಷನಾಗಿನ ಜೀವನನ ನೀವು ನೋಡಿರ್ತೀರಿ. ಸೊ ನಮ್ಮ ಹಳೆ ಮನೆಯಿಂದ ಶುರು ಮಾಡಿದಂಥ ವಿಡಿಯೋ, ಒಳ್ಳೆ ಹಳೆ ಮನೆಗೆ ಹೊಸ ಮನೆ, ಹೊಸ ಜೀವನದೊಳಗೆ ಒಳ್ಳೆ ಈ ಮನೆಯೊಳಗೆ ನಾವು ಲೈಫ್ ಲೀಡ್ ಮಾಡಾಕತ್ತೀವಿ. ಏರಿಳಿತಗಳು ಸಾಕಷ್ಟು ಬಂದು ಹೋಗಿದಾವೆ ಲೈಫ್ನೊಳಗೆ. ಬಟ್ ಏನೇ ಬಂದರೂ ಅದಕ್ಕೆಲ್ಲ ಥರದಿಂದನೂ ಕೂಡ ಟಕ್ಕರ್ ಕೊಟ್ಟು ನಾವು ಮುಂದೆ ಸಾಗ್ತಾ ಇದ್ವಿ. ನಮ್ಮ ಬ್ಲಾಗ್ದೊಳಗೆ ನಿಮ್ಗೆ ಸಾಕಷ್ಟು ಮೋಟಿವೇಶನ್ನು ವಿಡಿಯೋ ಇರ್ತಾವೆ, ಫ್ಯಾಮಿಲಿ ಬ್ಲಾಗ್ಸ್ಗಳು ಇರ್ತಾವೆ. ಫ್ಯಾಮಿಲಿ ಸಮೇತ ಕುಂತ್ಕೊಂಡು ಟಿವಿ ಒಳಗೆ ನಮ್ಮ ಬ್ಲಾಗನ್ನು ನೀವು ನೋಡ್ಬೋದಾಗಿರ್ತೈತಿ. ಸೊ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತೀರಿ ಅಂತ ಅಂದ್ಕೊಂಡಿನಿ. ನಮಗೂ ಫುಲ್ ಬೇಜಾರಾಗ್ಬಿಟ್ಟೈತ್ರಿ. ಊರಿಂದ ಹೋಗುವಾಗ ಎಷ್ಟು ಖುಷಿಯಿಂದ ಹೋಗಿರ್ತೀವಿ, ಒಳ್ಳೆ ಬರುವಾಗಂತೂ ಆ ಥರ ಮೂಡ್ ಅಪ್ಸೆಟ್ ಮಾಡ್ಕೊಂಡು ಬಂದುಬಿಡ್ತೀವಿ. ಏನು ಮಾಡೋಕ್ಕಾಗಲ್ಲಲ್ರಿ, ಹೆಣ್ಮಕ್ಳ ಲೈಫ್ ಇಷ್ಟೇ. ಮ್ಯಾಗ ಮನೆಗೆ ಬಂದೆ ನೋಡ್ರಿ. ಇವಾಗ ಎಲ್ಲರೂ ಫ್ರೆಶ್ ಆಗೀವಿ. ದೇವ್ರ ಮುಂದೆ ದೀಪ ಹಚ್ಚಾಳ ನೋಡ್ರಿ ನನ್ನ ಮಗಳು. ದೀಪ ಹಚ್ಚಿ ಊದಿನ ಕಡ್ಡಿ ಹಚ್ಚಾಳ. ಸದ್ಯಕ್ಕೆ ಗ್ಯಾಸ್ ಕಟ್ಟಿ ತೊಳ್ಕೊಂಡೀನಿ ರೀ. ಹಂಗೆ ಮುಟ್ಟಕ್ಕೆ ಮನ್ಸು ಬರವಲ್ತು. ಈಗ ಚಹಾ ಮಾಡ್ಕೋಬೇಕಂತೇಳಿ ಈಗ ಚಹಾ ಬಟ್ಟಿನೂ ತೊಳ್ಕೊಂಡೀನಿ ರೀ. ಹಾಲಿನ ಪ್ಯಾಕೆಟಲ್ಲಿ ಇಟ್ಟೀನಿ. ಎಲ್ಲ ಬಾಂಡೆ ಜಿಗಿ ಜಿಗಿ ಧೂಳು ಹಿಡ್ದವು, ಹಂಗಾಗಿ ಆಮೇಲೆ ಹಾಕ್ತೀನಿ. ಇವು ಹೋಗತ್ನೆ ತಿಕ್ಕಿಟ್ಟಿದ್ದು ಬಾಂಡೆಗಳನ್ನೇ ಅದಾವೆ ರೀ. ಈಗ ಮ್ಯಾಗ ಇಟ್ಟಿದ್ವಲ್ಲ, ಅವು ನಾವು ಇದ್ದಂಗೆ ಎಲ್ಲ ಆಗುತ್ತೆ ಹೇಳ್ರಿ ಫ್ರೆಂಡ್ಸ್. ಹಂಗಾಗಿ ಇವು ಇಲ್ಲೇ ಇದ್ರೊಳಗನೆ ಹಾಕಿನಿ ಸಿಂಕಿನೊಳಗೆ. ಈಗ ಮಸ್ತಾಗಿ ಚಹಾ ಮಾಡೀನಿ ರೀ. ಸೊಲ್ಲಾಪುರ ಚಹಾ ಭಾಳ ಮಿಸ್ ಮಾಡ್ಕೊತಿದ್ದೀನಿ ರೀ. ಈಗ ಚಹಾ ಕುಡಿಯೋಣ ಬರ್ರಿ. ಬರುವಾಗ ಬಿಸ್ಕಿಟ್ ತೊಗೊಂಡು ಬಂದೀವಿ. ಸೊ ಈಗ ಮೊದಲು ಚಹಾ ಕುಡಿದ್ರೆ ಮುಂದಿನ ಕೆಲಸ ನೋಡೋಣ. ಫ್ರೆಂಡ್ಸ, ಚಾದೆಲ್ಲ ಕುಡ್ದಾದ್ಮ್ಯಾಗ ಸ್ವಲ್ಪ ಚಾರ್ಜಿಂಗ್ ಆಗೈತ್ರಿ. ನನ್ನ ಚಾರ್ಜರ್ ಅಂತೂ ಖರಾಬ್ ಆಗೈತಿ. ನಮ್ಮ ಯಜಮಾನ್ರಿಗೆ ತೊಗೊಂಬ ಅಂದ್ರೆ ತರಲ್ಲ ಅಂತಾರ. ಅದಕ್ಕೂ ಈಗ ಇನ್ವೆಸ್ಟ್ ನಾನೇ ಮಾಡ್ಬೇಕು. ಏನು ಮಾಡೋಕ್ಕಾಗಲ್ಲ ನೋಡ್ರಿ, ಯಾಕಂದ್ರೆ ನಮ್ಗೆ ಬೇಕಾಗಿರ್ತೈತಿ. ನಾ ದುಡ್ದಿದ್ದೆಲ್ಲ ಇನ್ಮೇಲೆ ನಮ್ಮ ತವ್ರ ಮನೆಗೆ ಕೊಡ್ತೀನಿ. ಕೊಡಲಿಲ್ಲ ಓಯ್.
ನಂಗೆ ಕೊಟ್ಟಿದ್ದೆಲ್ಲ ತಣ ತವ್ರ ಮನೆ ಕೊಡ್ತಲ್ಲ ಬಿಡ, ಕೊಟ್ಬಿಡ.
ನಮ್ಮ ಯಾರಿಗೆ
ಕೊಂಡಪ್ಲೆ ಹೇಳೋಗತ್ತಿದ್ ನನಗೆ, ಗಂಡು ಕೊಟ್ರಪ್ಲೇನೆ ಹೇಳೋಗತ್ತಿದ್ ಕೈಯಾಗ. ಚಲೋ ಹೇಳತ್ತಿ ಬಿಡ.
ಯಾರು ಇಸ್ಕೊಂಡ್ರು ನಂದೆಲ್ಲ? ನಾ ಯಾರಿಗೆ ಮಾಡ್ದೆ?
ಇವತ್ತು ನಾ ತಂದು ಕೊಡ್ತ ರೈಟ್, ದರ್ ತಿಂಗಳ ಪೇಮೆಂಟ್ ಹಾಕವ.
ಅಲ್ರಿ.
ಅಲ್ಲ ರೀ, ಅಲ್ಲ ರೀ ಅನ್ಬೇಡ್ರಿ, ಹ್ಞೂನ್ರಿ.
ಹ್ಮ್
ನಾ ಪೇಮೆಂಟ್ ಬಂದ್ರಪ್ಲೆ ನಂದು ಅಕೌಂಟಿಗೆ ಹಾಕ್ಬೇಕು, ರೈಟ್.
ಹ್ಮ್ ಹ್ಮ್ ಹ್ಮ್.
ನಾ ಈಗ ತಂದು ಕೊಟ್ಟೆ, ಕೊಡ್ತೀಯಾ?
ಇಂಥ ಗಂಡ ಅದಾರ ನೋಡ್ರಿ. ಈ ದಿನ ಯಾರಿಗೆ ಮಾಡೀನಂತ ನನಗೆ ಕನ್ಫ್ಯೂಸ್ ಆಕತೈತಿ ಸದ್ಯಕ್ಕೆ.
ನೋಡ್ರಿ ಇಂತ. ಮೊನ್ನಿನ ಪೇಮೆಂಟ್ ಏನೈತ?
ಯಾವಾಗ ಪೇಮೆಂಟ?
ನಾನು ಬಂದಿತ್ತಲ್ಲ ನೀವು.
ಮತ್ತ ಸರುಣ್ ಕಡೆಯಿಂದ 8,000 ರೂಪಾಯಿ ಮೊಬೈಲಿಗೆ ಯಾರು ಇಸ್ಕೊಂಡಿದ್ರು?
ಇಲ್ಲಿದ 8,000 ರೂಪಾಯಿ ಎಲ್ಲಿದ್ ಹೋದ? ಅವ್ರ ಅಕೌಂಟ್ಗೆ ಇದ್ವಲ್ಲ.
ಮಾವು ಫೋನ್ ಏನ್ ಅಕೌಂಟಿಗಿದ್ದು?
ನಾರೇ ಹಾಕಿನ 8,000 ರೂಪಾಯಿ ಪೇಮೆಂಟ್. ನಿನ್ಗೆ ನೀ 7,000 ಕೊಟ್ಟಿತ್ಲ.
ಎಲ್ಲಿ 7,000 ಕೊಟ್ಟಿದ್ದು?
ಶಿವಮ್ಗೆ ಯಾರು ಹೊಡೆದ್ರು 7,000 ರೂಪಾಯಿ ಪೇಮೆಂಟ್ ನಿಂಗೆ ಹೊಡೆದಿಲ್ಲ?
ಮಾವೇ ಕರೆನ್ಸಿ ಇದು. ಮತ್ತ ಎಲ್ಲಾಗೈತಿ ಯಾವತ್ತು ತಿಂಗಳು ಪೇಮೆಂಟ್?
ಮೊನ್ನೆ ಪೇಮೆಂಟ್ ನೀ ATM ತಗೊಂಡ್ ತಗೊಂಡ್ ಬಂದಿದ್ಯಾ?
2 ತಿಂಗಳಾಗೈತಿ ಪೇಮೆಂಟ್ ಆಗಿ.
ಅರೇ, ಮೊನ್ನೆ ಬಂದಾಗ ನಿಮ್ಮ ಮಮ್ಮಿ ಬಂದಾಗ ಹಳೆ ಪೇಮೆಂಟ್ ಆಗಿತ್ತು.
ಮತ್ತ ಆವಲ್ಲ ನನ್ ಬಲ್ಯಕವು.
ಮತ್ತೆ ಹಿಂಗೆ ಹೇಳಲ್ಲವ, ಸರು ಸರು ಕೊಟ್ಟಿತ್ತು ಯಾಕೆ ಹೇಳ್ತಿ?
ಅಮ್ಮ 8,000 ಫ್ರೆಂಡ್ಸ್, ಮೊಬೈಲಿಗೆ ರೊಕ್ಕ 8,000 ಕಮ್ಮಿ ಬಿದ್ದಿದ್ದು ರೀ. ನಮ್ಮ ಸರುಣ್ ಕಡೆಯಿಂದ ಇಸ್ಕೊಂಡಿನಿ.
ಮತ್ತ್ ಸರು ಕೊಟ್ಟ ಅಂದ್ರೆ ಅವು ಉಳ್ದು ರೊಕ್ಕ ಸಾವಿರ ರೂಪಾಯಿ ಕೊಟ್ಟಿಲ್ಲ.
ಆಕಿಂದ ಕ್ಯಾಶ್ ಇದ್ದು ನನ್ನ ಬಲ್ಯಾಕ, ಅವನ್ನ ಬ್ಯಾಂಕಿಗೆ ಹಾಕಿ ಫೋನ್ಪೇ ನನ್ನ ಬಲ್ಯಾಕ.
ए सरका.
ನಾ ಬ್ಯಾಂಕಿಗೆ ಹೋಗಲ್ಲ, ಒಂದಿನ ಪಗಾರ ತಗೊಂಬರಲ್ಲ. ಎಲ್ಲ ಇವರೇ ಮಾಡ್ತಾರೆ, ಇವರೇ ತೆಗಿತಾರ.
ಏಯ್, ನಾ ತೆಗ್ದಿಲ್ಲ ನನ್ನ ಕಡೆಕ ಸುಮ್ಮನೆ.
ಸೊ ಏನಪ್ಪ ಅಂದ್ರ ರೀ, ನನ್ನ ತಲೆ ನುಸಾತೈತಿ, ಸುಮ್ಮ ಇರ್ರಿ ಜರ.
ಏ ನಂಗೆ ಯಾಕ? ಸುಮ್ಮನೆ ನಾ ತೆಗದಾರ ನಂದು ಹೆಸರು ಹೇಳ.
ಹಾ.
ನಾವು ನಾ ತಕೊಳಂಗಿಲ್ಲ ಬಿಡಂಗಿಲ್ಲ ಅಂತ ತೆಗಿತಿ.
ಯಾರು ತೆಗಿತಾರ? ಎಲ್ಲರೂ ಇದೇ ಕರೆ ಅಂದರು.
ನಾ ತೆಗ್ದಿಲ್ಲ ಒಪ್ಪು, ಸುಮ್ಮನೆ ನಮ್ಮ ಹೆಸರು ಹಾಕ್ತಾರೆ ಹೊಡ್ಕೋ.
ಹೌದಪ್ಪ.
ನಮ್ಮ ಹೆಸರು ಹಾಕ್ತಾರೆ ನೋಡ, ನಾವೇನು ತಕೊಳಂಗಿಲ್ಲ.
ಅಯ್ಯಯ್ಯಪ್ಪ, ಶಾಣದಿ ಹೋಗ್ಯಪ್ಪ, ಮತ್ ನಿನ್ನಂಗೆ ಕಲ್ತಾರ ಎಲ್ಲರೂ.
ಏ ಅವ್ವ. ಹ್ಞೂ, ನಾನ್ ತಕೊಂಡಿಲ್ಲ.
ಚಾರ್ಜಿಂಗ್ ತಂದು ಕೊಡು ಅಂದ್ರೆ ಇಂಪಾರ್ಟೆಂಟ್ ಐತ್ರಿ. ಮೊನ್ನೆ ಹಿಂಗೆ ಮಾಡಿ ನನ್ನ 36,000 ರೂಪಾಯಿ ನನಗೆ ಹಾಕಕ್ಕೆ ಹಾಕಿದ್ರು. ಚಾರ್ಜಿಂಗ್ ಏನಾಗಲ್ಲ ಹಚ್ಚು, ಏನಾಗಲ್ಲ ತಂದು
कंपास घेऊन येताना टायर
ಏ
ಆ ಡೂಪ್ಲಿಕೇಟ್ ವೈರ್ ತಂದು
चालवतात.
ಬೇಗೆ.
ಆ 200-300 ರೂಪಾಯಿ ಶಾಂತನ ಮಾಡಕ್ಕೆ ಹೋಗಿ ನನ್ನ 36,000 ರೂಪಾಯಿ ನನಗೆ ಗಜ್ಜು ಹಾಕಿದ್ರು.
ओ कंपास कॅन्सल कर माझं.
ಅದು ನಾನೇ ಎಲ್ಲ ಅಷ್ಟು ನಾ ಮಾಡಾಕ್ತೀನಿ ಅಂದ್ರೆ
बास एवढं बॅग बास मला.
ಬಗು ಬಗು.
ಅದಕ್ಕೆಲ್ಲ ಇನ್ವೆಸ್ಟ್ ನಾನೇ ಮಾಡ್ಬೇಕಂತೇಳಿ ಮಾಡಿದೆ. ಕಮ್ಮಿ ಬಿದ್ದಕ್ಕೆ ತಂಗಿ ಕಡೆಯಿಂದ ಇಸ್ಕೊಂಡಿದ್ದೆ, ಅವ್ರು ರೊಕ್ಕ ಈಗ ಹಾಕೀನಿ.
बसलो. नाव घालते पण नाव घालायला पेन्सिल आणून दे.
ನನಗೇನು ತಿಂಗ್ಳಿಗೆ 30-40 ಸಾವಿರ ರೂಪಾಯಿ ಬರಂಗಿಲ್ಲ. ಏನು ಇವ್ರೇನು ಸಪೋರ್ಟ್ ಮಾಡಲ್ಲ, ಏನಿಲ್ಲ. ಸ್ವಲ್ಪ ಏನಾದರೂ ಚಂದಾಗ ಮಾತಾಡಿದ್ರ, ಲಾಗ್ನೇ ಮಾಮೂಲಿ ಹೆಂಗಿರ್ತಾರೆ ಹಂಗಿದ್ರೇ ಏನಾದರೂ ಚಂದ ಮಂದಿಗೆ ಇಷ್ಟ ಆಗುತ್ತೆ, ಇಂಟ್ರೆಸ್ಟ್ ನೋಡ್ತಾರ.
ते बघू अकाउंट दिले.
ಈಗ ಊರನ್ ವೀಡಿಯೋಗಳು ಚೆನ್ನಾಗಿ ಓಡ್ತಾವ್ರಿ, ಎಲ್ಲ ಫ್ಯಾಮಿಲಿ ಬ್ಲಾಗ್ಸ್ ಎಲ್ಲ ಇರ್ತಾವೆ, ಅದನ್ನೆಲ್ಲ ನೋಡಿ ಸಪೋರ್ಟ್ ಮಾಡ್ತೀರಿ.
द्या ना. पेन्सिल खड कुठे तर कुठे तुझे
ಹಂಗಾಗಿ ಸ್ವಲ್ಪ ಚಾರ್ಜರ್ ತಂದು ಕೊಟ್ಟು
पप्पा?
ಸಾಲಿ ಸೂಲಿ ಬಿಟ್ಟು.
ಸಪೋರ್ಟ್ ಮಾಡ್ಬೇಕಿಲ್ರಿ, ಅದಕ್ಕೂ ಇಲ್ಲ ಅಂತಾರೆ. ಅದಕ್ಕೂ ಈಗ ಇನ್ವೆಸ್ಟ್ ಮಾಡ್ಬೇಕಂದ್ರೆ
पेन दे, नाव घालते.
कुठं?
ಬೇಜಾರಾಗುತ್ತಲ್ರಿ.
वो है ना, नाव घालते.
हां, ते बंडल करून.
ಕರೆಕ್ಟ ತಪ್ಪ ಹೇಳ್ರಿ. ಅದಕ್ಕೆ ಅನ್ನತ್ತೀನಿ, ನಾ ಕೊಟ್ರು ನಮ್ಮ ಏನು ಇಸ್ಕೊಂಡಂಗಿಲ್ರಿ. ನಾ ಆಕಿನ ನಮ್ಗೆ ಎಲ್ಲ ಇಷ್ಟೆಲ್ಲ ಮಾಡಿ ಕರ್ಸ್ಯಾಳ, ಏನೇನು ಕೊಟ್ಟಾಳ ಏನೇನಿಲ್ಲ ಅಂತ ನಾಳೆಗೆ ಬ್ಲಾಗ್ದಾಗ ನಿಮ್ಮ ಜೊತೆ ನಾ ಶೇರ್ ಮಾಡ್ತೀನಿ. ಸುಸ್ತಾಗ್ಬಿಟ್ಟೈತೆ ನಮಗೂ, ಅದ್ರಾಗಿಂದ ಕುಂತು ಬಿಟ್ವಿ, ಸೀಟ್ ಮುಂದೆ ಸಿಗ್ಲಿಲ್ಲ ಅಂತೇಳಿ ಎತ್ತದು ಇಳ್ಬೋದು ಲಗೇಜ್. ಅಲ್ಲಿಂದ ಇಲ್ತನ ನಾವು ಲಗೇಜ್ ತೊಗೊಂಡ್ ಬಂದೀವಿ.
ಸಾಕು.
ಇವ್ರಿಗೆ ಇಲ್ಲಿಂದ ಇಲ್ತನ ತರುಕ ಯಪ್ಪ ಯವ್ವ ಮಾಡಿದ್ರು ಇವರು.
फक्त तू सांभाळ नाही.
ನಾವ್ ಹೆಂಗೆ ತೊಗೊಂಬಂದಿರ್ಬೇಕ್ರಿ? ನಮ್ಮವ್ವ ಬರಾಗ ಹೋಗಾಗ ಇವ್ರಿಗೆ ಎತ್ತಂಗಿಲ್ಲ, ಅಷ್ಟು ಎಲ್ಲ
नाव घालते, आणून दे. काय कोण करत नाही.
हे ठेवून टाक.
ತೊಗೊಂಬರ್ತಾಳ. ಅಲ್ಲಿಂದ ಇಲ್ತನ ಹೆಂಗೆ ಎರಡು ಮೂರು ಬಸ್ ಚೇಂಜ್ ಮಾಡ್ಕೊಂಡು ತರ್ತತೋ ಮಾಡ್ತೈತೋ.
नाव
ನಮ್ಮವ್ವ ಗಟ್ಟಿ ನೋಡ್ರಿ. ದೇವ್ರು ನಮ್ಮವ್ಗ ಹಿಂಗೆ ಎಷ್ಟು ಆರೋಗ್ಯ ಕೊಡ್ಲಿ ಅಂತೇಳಿ ಅನ್ನೋದು ನೋಡ್ರಿ.
ಹ್ಞೂ.
ನಾಳೆಗೆ ಸಾಲಿಗೆ ಹೋಗ್ಬೇಕು ಮಕ್ಕಳು. ಈಗ ನಾನು ಮಲ್ಯಂಗುಡಿಗೆ ಹೋಗಿ ಬಂದೀನಿ ರೀ. ತುಪ್ಪ ದೀಪ ಮತ್ತು ಇಲ್ಲಿದ್ದಾಗ ಹಚ್ತಿದ್ನಿ, ಅಲ್ಲಿ ಹೋಗೋಣ ಆಗಿದ್ದಿಲ್ಲ. ಹಂಗಾಗಿ ಹೋಗಿ ತುಪ್ಪ ದೀಪ ಹಚ್ಚಿ ಒಂದು ಸ್ವಲ್ಪ ಹೊತ್ತು ಕುಂತು ಮನೆಗೆ ಬರೋಷ್ಟೊತ್ತಿಗೆ ಇವರು ಹೊರಗಡೆ ಹೋಗಿದ್ರು ಅಪ್ಪ ಮಕ್ಕಳು.
पप्पा, इथे मराठी, इंग्लिश आणि गणित आहे.
ತಣ್ಣಗಿದ್ ನೋಡಪ್ಪ ನಮ್ಮ ಊರಾಗ ನಾನು.
ಸುಮ್ಮನೆ ಬಂದು ನೋಡಿ.
ಆ ಕರೆ ನಿನ್ನ ಮಕ್ಕಳನ್ನ ಕರ್ಕೊಂಬಂದಿದ್ದ ನಾ ಇರ್ತಿದ್ ನೋಡು.
ಅವಾಗ बाकीचं काय आणायचं नाही आहे. शाळेचं ಒಟ್ಟು ಟೋಟಲ್ संपलंय.
पप्पी,
ಪೆನ್.
फक्त बूट आणायचं आहे आणि पेन आणायचं आहे.
ಹಾ.
फक्त त्याचं बूट.
ಏನು ಎಲ್ಲ ತಂದಿನಂತ ಪೆನ್ ತರ್ಬೇಕಂತ, ಬೂಟ್ ತರ್ಬೇಕಂತ.
ಮತ್ತೆ काय तो फक्त बूट तोळो ಅವ್ನ ಈಗ ಅರ್ಬಿ ತೆಗೆದಿಡು ಈಗ ಎದ್ದು ನೀವಂತ ಆಕಿಂದ ಅರ್ಬಿ ತೆಗೆದಿಡು.
पप्पी,
ಯಾವ ಅರ್ಬಿ ತೆಗೆದಿಡ್ಲಿ?
ಸ್ಕೂಲ್ದು.
ಅವು ಒಗ್ದಿಲ್ಲ ಪಗ್ದಿಲ್ಲ ಎದಿ ಮ್ಯಾಗ.
हे बघा, हे बघा.
ಹಂಗೆ ಕೊಡು ಈಗ ಎಲ್ಲಿ ಅದೇ ನಾಳೆ ನೀವು ಅಲ್ಲಿ ಕಳ್ಸು.
पप्पी, बघा बघा बघा.
ಏ ರೌದೆ ಸ್ವಚ್ಛ ಮೋ.
ಏ ಮೋವ, ನಾಳೆ ಒಂದಿನ ಕಲರ್ ಡ್ರೆಸ್ ಹಾಕೊಂಡು ಹೋಗು.
ಏ ಇರ್ಲ ಕೊಡು ಏನು.
ನಾ ಮಾಡ್ತೀನಿ ಸುಮ್ಮಿರಿ, ನೀವು ತಲೆ ಕೆಡಿಸ್ಕೋಬೇಡ್ರಿ. ಈಗ ಬ್ಯಾಗ್ ತೋರಿಸು, ಬ್ಯಾಗ್ ತೋರಿಸು, ಬ್ಯಾಗ್ ತೋರಿಸು.
ए मम्मी, हेअर बाय रागवते.
ನಿನ್ಗಿನ್ನ ಡ್ರೆಸ್ ತಂದಿಲ್ಲ ಅಂತ ಹೇಳು, ಒಂದಿನ ನಾ ಫೋನ್ ಮಾಡಿ ಹೇಳ್ತೀನಿ ಟೀಚರಿಗೆ. ಇದು ಸ್ನೇಹನ್ ಬ್ಯಾಗ್ ರೀ.
आता सांगा.
ವಾದ ವರ್ಷದ್ದು ಇದು ಖರಾಬ್ ಆಗೈತಿ. ಹುಡುಗಿ ಪಿನ್ ಹಾಕೊಂಡು ಪಿನ್ ಹಾಕೊಂಡು ಸಾಲಿಗೆ ಹೋಗಿತ್ರಿ.
ಏ याच्यात काय अजून?
हे बघ, हे काय नाही नाही.
ವಾದ ವರ್ಷದಿಂದ ಬಿಡ್ರಿ ಅವೆಲ್ಲ. ವಾದ ವರ್ಷದಿಂದ ಯಾಕ?
टाक तिकडं.
ಅದು ಉಜಾಳಿಸ್ ಬರ್ತೈತಿ ಪಿಲ್ಯಾಗ.
ಅದು ಇರ್ಲಿ, ತೆಗ್ದಿಡು, ಅವು ಇಡು.
ಅದೆಲ್ಲ ಇಡು ಮಮ್ಮ, ನಾನು ಹುಡ್ಕ್ಯಾಡಿ ಈಗ ಇವೆಲ್ಲ ಬ್ಯಾಡ ಸ್ನೇಹ, ಐದನೇದ್ದು ಬ್ಯಾಡ.
मेन आहे.
ಅದನ್ನ ತೆಗೆದಿಡ್ತೀನಿಲ್ಲ ಮನ್ಯಾಗ. <laughs> ಈಕಿಗೆ ಈ ಬ್ಯಾಗ್ ತೊಗೊಂಡ್ ಬಂದಾರ್ರಿ.
ನನಗೆ ಈ ಬ್ಯಾಗ್.
ಏನು? ಗಣಪತಿ, ಗಣಪತಿ, ಗಣಪತಿ. ನೋಡಮ್ಮವ್ವ, ತೋರ್ಸು. ಆಕಿ ನೋಡ್ರಿ, ಟ್ಯಾಲೆಂಟ್ ಎಷ್ಟೈತಿ. ಗಣಪತಿಲಿಂದ ಆ ಥರ ಕಲರ್ ಮಾಡಿ.
ಗಣಪತಿ ಇಡು.
सेफ्टीला ठेवून घेतले.
हा हा ಗಣಪತಿ ठेवून घे, हा, ठेवून घे.
ಈ ನನ್ನ ಮಗನ ಬ್ಯಾಗ್ ಹಿಂಗೈತಿ ನೋಡ್ರಿ, ಸ್ವಲ್ಪ ದೊಡ್ಡ ತರ್ಬೇಕಾಗಿತ್ತು. ಅಪ್ಪ ಮಕ್ಳು ಹೋಗ್ಯಾರ ಕಾರ್ಬಾರ್ ಮಾಡಕ. ನಾ ಒಂದ್ ಸ್ವಲ್ಪ ಹೊತ್ತು ಮನ್ಯಾಗ ಕೂತು ಅವ್ರು ವೇಟ್ ಮಾಡಿ ವೇಟ್ ಮಾಡಿ ಕಾದು ಅವ್ರು ಬರ್ಲಾರ್ದಂಗ ಆಗನ ನಾನೇ ಹೋಗಿದ್ದೆ. ಮಲ್ಯಂಗುಡಿಗೆ ಹೋಗಿ ಬರೋಷ್ಟೊತ್ತಿಗೆ ಒಳ್ಳೆ ಮನೆಗೆ ಬಂದಾರ.
पाचवीच आहे, काय लागत नाही मला.
ಸ್ಪೈಡರ್ ಮ್ಯಾನ್ ತೊಗೊಂಬಂದ ನೋಡ್ರಿ ಇವ.
ते तुला.
ಚೆನ್ನಾಗೈತಿ. ಇಬ್ಬರದು ಬ್ಯಾಗ್ ಹೆಂಗದಾವ ನೀವು ಕಮೆಂಟ್ ಮಾಡ್ಯಾಡ್ರಿ.
दीदी, चित्र.
ನೋಟ್ಸ್ ಅದೆಲ್ಲಾನು ಕೂಡ ತೊಗೊಂಡ್ ಬಂದಾರಿ. ಈಗ ಪಿಲ್ಯಾನು ಅವ್ನ ಬ್ಯಾಗ್ನಾಗ ಇಟ್ಟಿನಿ, ಸ್ನೇಹನು ಆಕಿನ ಬ್ಯಾಗ್ನಾಗ ಇಟ್ಕೊಂಡಾಳ. ಮತ್ತೆ ಏ, ಅದ್ರಾಗ ಇಟ್ಕೋಬೇಡಿ ಸದ್ಯಕ್ಕೆ.
सगळं होई दे मला.
ನಾನು ಟೀಚರಿಗೆ ಫೋನ್ ಹಚ್ಚಿ ಕೇಳಿ ಯಾವ ಕೊಡ್ಬೇಕು ಯಾವ ಕೊಡ್ಬಾರ್ದು ಕೇಳಿ ನಿನಗೆ ಹಾಕ್ತೀನಿ.
किती वय पाहिजे तेवढं विचार.
ನಾಳೆ ಪೂರ್ತಿಕ ಈಗ ಕೊಟ್ಟಿನ್ರಿ. ಓ, ನಾಳೆಗೆ ಫಸ್ಟ್ ಡೇ ಐತಿ, ಒಂದಿನ ಹೋಗಿ ಬರ್ರಿ ಶಿವ ಶಿವ ಅಂದು. ನಾನು ನಿಮಗೆ ಮತ್ತೆ ಟೀಚರ್ನೆಲ್ಲ ಕೇಳ್ಕೊಂಡು ಮಾಡ್ತೀನಿ ನಿಮ್ದೆಲ್ಲ ವ್ಯವಸ್ಥೆ.
ए बघ पप्पी.
ಆಪು.
म्हशीच नाही आहे. बघ, थोडं आहे.
ಹೆಸ್ರು ಹಾಕ್ಬಿಡ್ಲ್ಯಾ? ಅವು ಒಂದಕ್ಕೊಂದು ಹುಡುಗರು ಗೊತ್ತಾಗಲ್ರಿ, ಎಲ್ಲ ಸೇಮ್ ಇರ್ತಾವ. ನಡಿ, ಹೆಸರು ಹಾಕ್ತೀನಿ ರೀ ಎಲ್ಲ ನೋಟ್ ಪುಸ್ತಕಕ್ಕೆ.
दिलेलं.